ನಮಸ್ಕಾರ. ಜಗತ್ತಿನಲ್ಲಿ ನಾವು ನಮ್ಮವರು, ನನ್ನ ಕುಟುಂಬ, ನನ್ನ ಆಸ್ತಿ ಅಂತೇಳಿ ಸಾಕಷ್ಟು ನಾವು ವಿಚಾರ ಮಾಡಿ ಬದುಕ್ತಾ ಇರ್ತೀವಿ. ಆದರೆ ಒಂದು ವಿಪರ್ಯಾಸದ ಸಂಗತಿ ಏನಂದರೆ, ವಿಚಿತ್ರದ ಸಂಗತಿ ಅನ್ನಿಸ್ತದೆ ಏನಂದರೆ, ಈ ಜಗತ್ತು ಸಾವಿಗಾಗಿ ಕಾಯ್ದು ಕುಳಿತಿದೆ. ಈ ಜಗತ್ತು ನಮ್ಮ ಸಾವಿಗಾಗಿ ಕಾಯ್ಕೊಂಡು ಕುಂತದ. ಹೆಂಗಂದ್ರೆ ನೋಡ್ರಿ, ನಾವು ಸತ್ತ ತಕ್ಷಣನೇ ಎತ್ತಕ್ಕೆ ನಾಲ್ಕು ಜನ ಬಂದೇ ಬಿಡ್ತಾರೆ. ಅವ್ರೇನು ಮತ್ತೆ ಹುಟ್ಟಿ ಬೆಳೆದು ಬರ್ಬೇಕಾಗಿಲ್ಲ. ಸುಡಕ್ಕೆ ಕಟ್ಟಿಗೆ ಸಿದ್ಧವಾಗ್ಯಾವ, ಮತ್ತೆ ಮರ ಹಚ್ಚಿ ಬೆಳೆಸಿ ಕಟ್ಟಿಗೆಯನ್ನು ನಾವು ತಯಾರು ಮಾಡಬೇಕಾಗಿಲ್ಲ. ಜಾಗನೂ ಸಿದ್ಧವಾದ, ಯಾವುದೇ ಖರೀದಿ ಮಾಡೋಕ್ಕೆ ಅವಶ್ಯಕತೆಯೇ ಇಲ್ಲ. ಹಾಗೆಯೇ ಈ ಜಗತ್ತಿನಲ್ಲಿ ಒಂದು ಪ್ರತಿಕ್ಷಣ ಏನಂದರೆ, ನಮ್ಮ ಉಸಿರು ನಿಲ್ಲೋದನ್ನು ನೋಡ್ತಾ ಇದ್ದೀವಿ. ಯಾವಾಗ ಉಸಿರು ನಿಂದಿರ್ತದ ಅವಾಗ ತಕ್ಷಣಕ್ಕೆ ಎಲ್ಲವೂ ಒಗ್ಗಟ್ಟಾಗ್ತಾವೆ. ಎತ್ತಕ್ಕೆ ನಾಲ್ಕು ಜನ ಬರ್ತಾರೆ, ಕಟ್ಟಿಗೆ ಸಿದ್ಧವಾಗ್ತದೆ, ಜಾಗ ಸಿದ್ಧ ಆಗ್ತದೆ, ಎಲ್ಲ ಕ್ರಿಯೆಗಳನ್ನು ಒಂದೆರಡು ತಾಸಿನಾಗ ಮುಗಿಸ್ಬಿಡ್ತಾರೆ. ನಮ್ಮವರು ಅಂತ ನಾವೇನು ಬಡ್ದಾಡಿದ್ದೆವು, ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಅವ್ವ ಅಪ್ಪ ಇರ್ಬೋದು, ಯಾರೇ ಇರ್ಬೋದು, ಅವರು ಅಂತಾರೆ ಹೊತ್ತಾತ ತೊಗೊಂಡೋಗ್ರಿ, ಹೊತ್ತಾಯ್ತಂದ್ರೆ ತಪ್ತದ ತೊಗೊಂಡೋಗ್ರಿ, ಜಲ್ದಿ ಎತ್ರಿ ಅನ್ನೋ ಮಾತುಗಳು ಶುರುವಾಗ್ತವೆ. ಉಸಿರು ನಿಲ್ಲುವುದಕ್ಕಾಗಿ ಕಾಯುತ್ತಿದೆ ಜಗತ್ತಿದು. ಅದಕ್ಕಾಗಿ ನಾವು ನಮ್ಮದು ಅಂತೇಳಿ ಎಲ್ಲದಕ್ಕೂ ಬದುಕ್ತಾ ಇದ್ದೀವಿ. ಜಗತ್ತು ನಮ್ಮ ಸಾವಿಗಾಗಿ ಕಾಯ್ತಾ ಇದೆ. ಈ ಕಾಯುವಿಕೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಈ ಜಗತ್ತಿನೊಂದಿಗೆ ನಾವು ಕೂಡ ಇದ್ದು ಇಲ್ಲದಂತೆ ಇರಬೇಕು. ಇದ್ದು ಇಲ್ಲದಂತೆ ಇರುವುದೆಂದರೆ, ಇದ್ದಾಗ ಜಗತ್ತಿನಾಗ ಜಗತ್ತಿನಂತೆ ಅದಕ್ಕೋಸ್ಕರ ಬದುಕಬಿಡ್ಬೇಕು.
ಹೋಗುವ ಸಂದರ್ಭ ಬಂದಾಗ ಜಗತ್ತೇ ನಮ್ದು ಅಲ್ಲ ಅಲ್ಲ ಅಂದ್ಕೊಂಡು ಹೋಗ್ಬೇಕಷ್ಟೇ. ಬದುಕುವ ಸಂದರ್ಭದಲ್ಲಿ ಎಲ್ಲವೂ ನನ್ನದೇ ಅಂತ ಬದುಕಬೇಕು. ಹೋಗುವ ಸಂದರ್ಭ ಬಂದಾಗ ಎಲ್ಲವೂ ನನ್ನದಲ್ಲ ಅನ್ನುವ ಅಭಿಪ್ರಾಯ ನಮ್ಮದಾಗಿರ್ಬೇಕು. ಈ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಎಲ್ಲವೂ ನನ್ನದಂತ ಬದುಕ್ತಿರ್ತೀವಿ. ಆ ಎಲ್ಲವೂ ನನ್ನದನ್ನುವಂತ ಬದುಕುವ ಸಂದರ್ಭದಲ್ಲಿ ಇತರರಿಗೆ ಮೋಸ ವಂಚನೆಗಳನ್ನು ಮಾಡೋದು ಶುರು ಮಾಡ್ತೀವಿ ನಾವು. ಅದ್ರ ಬಗ್ಗೆ ನಮ್ಗೆ ಎಚ್ಚರ ಇರಬೇಕು. ಎಲ್ಲವೂ ನಂದಂತ ಬದುಕೋಣ, ಅದು ತಪ್ಪಲ್ಲ. ಆದರೆ ಅದು ಅತಿಯಾಗಿ ಮಾಡ್ತೀವಿ ನಾವು. ಅತಿಯಾಗಿ ನನ್ನದು ಅನ್ನುವ ಭಾವ ನಮ್ಮಲ್ಲಿ ಉಂಟಾದಾಗ ಇತರರಿಗೆ ಮೋಸ ವಂಚನೆಗಳನ್ನು ಮಾಡೋದು, ಅನ್ಯಾಯಗಳನ್ನು ಮಾಡೋದು ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಹಂಗೆ ಮಾಡಿದ ನಂತರನೂ ಕೊನೆಗೆ ಏನಾಗ್ತದ, ನಮ್ಮ ಉಸಿರು ನಿಂತಂದ್ರೆ ಎಲ್ಲವೂ ಸೇರ್ಕೊಂಡ ತಕ್ಷಣ ನಮ್ಮ 2 ತಾಸನಾಗ ನಮ್ಮ ಕೆಲಸನೇ ಮುಗಿಸ್ಬಿಡ್ತಾರೆ ಅವ್ರು. 4 ದಿನ ಇಟ್ಕೋರಿ ಅಂತಂದ್ರೆ ಯಾರೂ ಇಟ್ಕೊಳ್ಳ. ಎಲ್ಲರೂ ನಮ್ಮನ್ನು ಕಳ್ಸಕ್ಕೆ ಆತುರ ಪಡ್ತಾರೆ, ಕಳಿಸ್ಬಿಟ್ರಿ, ಇಟ್ಕೋಬಾರ್ದು ಅಂತೇಳಿ. ಈ ರೀತಿಯಾಗಿರುವಂಥ ಪ್ರಪಂಚದಲ್ಲಿ ಇತರರಿಗೆ ಮೋಸ ವಂಚನೆ ನೋವುಗಳನ್ನುಂಟು ಮಾಡಿ ಬದುಕುವುದರಲ್ಲಿ ಸಾರ್ಥಕತೆ ಇಲ್ಲ. ಸತ್ತಾಗ ಸೇರಿರುವ 4 ಜನರಲ್ಲಿ ಒಂದಿಷ್ಟು ಜನ ಮನಸ್ಸಿನಲ್ಲಿಯೇ ಸತ್ಯ ಚಲೋ ಆಯ್ತಪ್ಪ ಆಯ್ತಾ ಅಂತ ಅಂದ್ರಂದ್ರ ತಿಳ್ಕೊಂಡ್ಬಿಡ್ಬೇಕು, ನಾವು ಬದುಕಿದ್ದು ವ್ಯರ್ಥವಂತ, ಅದಕ್ಕೆ ಅರ್ಥನೇ ಇಲ್ಲ ಅಂತ. ಅಂದ್ರೆ ನಮ್ಮ ಬದುಕಿನ ದಾರಿ ಏನಿತ್ತು ಅದು ಸರಿ ಇಲ್ಲ ಅಂತ ಅರ್ಥ. ನಮ್ಮ ಶವ ಸಂಸ್ಕಾರಕ್ಕೆ ಬಂದಂತಹ ಒಂದು ಅಷ್ಟು ಜನರಲ್ಲಿ ಕೆಲವು ಜನರು ಒಳ್ಳೇದಾಯ್ತಪ್ಪ ಅಂತ ಮನಸ್ಸಿನಾಗ ಅಂತಾರ, ಅವ್ರು ಮ್ಯಾಗ ಒಳ್ಳೆ ಮಾತುಗಳನ್ನು ಆಡ್ತಿರ್ತಾರೆ, ಆದ್ರೆ ಮನಸ್ಸಿನಾಗ ಒಳ್ಳೇದಾಯ್ತು ಸತ್ತಿದ್ದೆ ಚಲೋ ಆಯ್ತು ಅಂತಾರೆ. ಹಂಗೆ ಅಭಿಪ್ರಾಯ ಒಂದಿಷ್ಟು ಜನರದ್ದು ಬಂತಂದ್ರೆ ನಮ್ಮ ಬದುಕಿನ ದಾರಿ ಸರಿ ಇಲ್ಲ ಅಂತ ಅರ್ಥ. ಆ ರೀತಿ ನಮ್ಮ ಬದುಕಿರಬಾರ್ದು. ನಮ್ಮ ಶವ ಸಂಸ್ಕಾರದಲ್ಲಿ ಭಾಗಿಯಾದ ಎಲ್ಲರಿಗೂ ಅನಿಸ್ಬೇಕು, ಇನ್ನೊಂದಿಷ್ಟು ದಿನ ಇರಬೇಕಾಗಿತ್ತು ಅಂತ. ಆ ಭಾವ ಬರುವಂತೆ ನಾವು ಬದುಕಬೇಕು. ಅದು ಸಾರ್ಥಕ ಬದುಕು, ತಿಳುವಳಿಕೆಯಿಂದ ಬದುಕಿದ್ದು ಅಂತ ಅರ್ಥ. ಅವಾಗ ನಾವು ಬದುಕಿದ್ದು ಸಾರ್ಥಕವಾಗಿರ್ತದೆ. ಯಾವ ದೊಡ್ಡ ದೊಡ್ಡ ಸಾಧನೆಗಳು ಮಾಡೋದು ಬೇಕಾಗಿಲ್ಲ ನಾವು, ಯಾವ ದೊಡ್ಡ ದೊಡ್ಡ ಕೆಲಸನೂ ಮಾಡೋದು ಬೇಕಾಗಿಲ್ಲ. ನಾವು ಸತ್ತಾಗ ನಮ್ಮ ಶವ ಸಂಸ್ಕಾರಕ್ಕೆ ಸೇರಿರ್ತಕ್ಕಂಥ ಜನರಲ್ಲಿ ಅಥವಾ ನಮ್ಮ ಸಾವಿನ ಸುದ್ದಿಯನ್ನು ತಿಳ್ಕೊಂಡಂಥ ಜನರೆಲ್ಲರೂ ಪಾಪ ಇನ್ನೊಂದು 4 ದಿವಸ ಇರಬೇಕಾಗಿತ್ತು ಅಂತ ಅನ್ನೋ ಭಾವ ಅವ್ರ ಮನಸ್ಸಿನಾಗ ಬಂದ್ರೆ ಸಾಕು, ಮಾತಿನಾಗಲ್ಲ ಮನಸ್ಸಿನಾಗ ಬಂದ್ರೆ ಸಾಕು, ನಾವು ಬದುಕಿದ್ದು ಸಾರ್ಥಕ ಆಗಿರ್ತದೆ. ನಮ್ಮ ಬದುಕೇ ಒಂದು ಸಾಧನೆ ಆಗಿರ್ತದೆ ಅದು.
ಅದೇ ನಮ್ಮ ಸಾವಿನ ಸುದ್ದಿ ಕೇಳಿ ಕೆಲವು ಜನರು ಸತ್ತಿದ್ದು ಒಳ್ಳೇದಾಯಿತು ಅಂತೇಳಿ ಒಂದಿಷ್ಟು ಜನರು ಮನಸ್ಸಿನಾಗ ಬಂತು ಅಂತಂದ್ರೆ ನಮ್ಮ ಬದುಕು ಸರಿ ಇಲ್ಲ, ನಾವು ಬದುಕಿದ ರೀತಿ ಸರಿ ಇಲ್ಲ ಅಂತ ಅರ್ಥ. ಅಷ್ಟರ ಮ್ಯಾಲೆ ನಾವು ನಮ್ಮ ಬದುಕನ್ನು ನಿರ್ಧರಿಸ್ಬೇಕು, ಹೆಂಗೆ ಬದುಕಬೇಕು ಅನ್ನೋದನ್ನು. ಇಷ್ಟು ಪ್ರಶ್ನೆ ನಮ್ಮ ಹತ್ರ ಇಟ್ಕೊಂಡೇವಂದ್ರೆ ನಾವು ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಾಗ್ಬಿಡ್ತದೆ. ಅದಕ್ಕೆ ಸಾವಿಗಾಗಿ ಕಾಯುತ್ತಿರುವ ಜಗತ್ತಿನಲ್ಲಿ ಜೀವಿಸಬೇಕಾದ ಸಮಯ ನಮ್ಮದಾಗ್ಯದ. ಆ ಸಮಯ ಹೆಂಗೆ ಬದುಕಬೇಕು ಅನ್ನೋದು ಬಹಳ ಮುಖ್ಯ ಅದ. ಹೆಂಗೆ ಬದುಕಬೇಕಂದ್ರೆ ನಾವು ಸತ್ತಾಗ ಎಲ್ಲರೂ ಮನಸ್ಸಿನಲ್ಲಿ ಬರ್ಬೇಕು, ಮಾತಿನಲ್ಲೆಲ್ಲ. ಇನ್ನೊಂದು 4 ದಿನ ಇದ್ದರೆ ಚಲೋ ಆಗುತ್ತೆ. ಆ ರೀತಿ ಬದುಕಿದ್ರೆ ಅದು ಸಾರ್ಥಕ ಬದುಕಾಗುತ್ತೆ. ಧನ್ಯವಾದಗಳು.